ನಮಸ್ಕಾರ ಸ್ನೇಹಿತರೆ, ಬ್ರಿಟಿಷರು ಭಾರತವನ್ನು ಒಡೆದು ಆಳುವ ನೀತಿಗೆ ಬಂದಾಗ ಅಲ್ಲಿ ಆದಂತಹ ಹಲವು ಬದಲಾವಣೆಗಳು ಹಾಗೂ ಹಲವು ಹೋರಾಟಗಳು ಭಾರತೀಯರನ್ನು ಇಂದಿಗೂ ನೆನಪಿಡುವಂತೆ ಮಾಡಿದೆ. ಅದೇ ರೀತಿ ಬ್ರಿಟಿಷರು ಭಾರತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಹಲವಾರು ಕಾಯ್ದೆಗಳು, ಹೋರಾಟಗಳು ನಡೆದವು. ಇಂದಿಗೂ ಕೂಡ ಯಾರೂ ಮರೆಯುವುದಕ್ಕೂ ಸಾಧ್ಯ ಇಲ್ಲ. ಆದರೆ ಒಂದು ಹತ್ಯಾಕಾಂಡ ಇಂದಿಗೂ ಕೂಡ ನಮಗೆ ನೆನಪಿದೆ. ಅದು ಪಂಜಾಬ್ನಲ್ಲಿ ಆದಂತಹ ಆ ಘಟನೆಗೆ ಅದೆಷ್ಟೋ ಜನ ಹೆಣವಾಗಿ ಹೋದರು. ಅಷ್ಟಕ್ಕೂ ಯಾವ ಘಟನೆ ಅಂತ ನಾನು ನಿಮ್ಮ ಮುಂದೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡ್ತೇನೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ನೆನಪಿರ್ಬೋದು, ಅದು 1919 ಏಪ್ರಿಲ್ 13 ಪಂಜಾಬ್ನ ಅಮೃತಸರ್ನಲ್ಲಿ ಸಂಭವಿಸಿದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ನೀವೆಲ್ಲ ಕೇಳಿರ್ತೀರ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಈಗಲೂ ಕೂಡ ನೆನೆಸ್ಕೊಂಡಾಗ ಮೈ ಜುಮ್ಮೆನ್ನುತ್ತೆ. ಅದೆಷ್ಟೋ ಹೆಣಗಳು ಅಲ್ಲಿ ಉರುಳಿ ಹೋಗಿದ್ವು. ಅಷ್ಟಕ್ಕೂ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗೋದಕ್ಕೆ ಮುಖ್ಯ ಕಾರಣವಾದರೂ ಏನು ಅಂತ ನಾವು ಒಂದೊಂದಾಗಿ ಮಾಹಿತಿಯನ್ನು ನೋಡ್ತಾ ಹೋದರೆ ಅಲ್ಲಿ ಪ್ರಮುಖ ಕಾರಣಗಳು ಕೂಡ ಮುಖ್ಯ ಆಗುತ್ತೆ. ಹೌದು, ಅದು 1919 ಬ್ರಿಟಿಷರು ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭ. ಅವರದೇ ಆದಂತಹ ಅಧಿಕಾರದಲ್ಲಿ ಅವರು ದಬ್ಬಾಳಿಕೆ ಹಾಗೂ ಶಿಕ್ಷೆಯಿಂದ ಎಲ್ಲರನ್ನ ನಡೆಸ್ಕೊಳ್ತಾ ಇದ್ರು. ಆಗ ಒಂದು ಕಾಯ್ದೆಯನ್ನು ಬ್ರಿಟಿಷರು ಜಾರಿಗೆ ತರ್ತಾರೆ, ಅದು ರೌಲಟ್ ಕಾಯ್ದೆ. ಹೌದು, ಇದರ ಅನ್ವಯ ನಿಮ್ಗೆ ಗೊತ್ತಿರ್ಬೋದು. ರೌಲಟ್ ಕಾಯ್ದೆ ಅನ್ವಯ ಬ್ರಿಟಿಷರು ತಮ್ಮ ಸರ್ಕಾರದಲ್ಲಿ ಯಾರನ್ನಾದರೂ ಯಾವುದೇ ಕಾರಣಕ್ಕೆ, ಯಾವುದೇ ಕಾರಣ ಇಲ್ಲದೆ, ನ್ಯಾಯಾಂಗದಲ್ಲಿ ವಿಚಾರಣೆ ಇಲ್ಲದೆ ಬಂಧಿಸೋದು, ಅಂದರೆ ಅರೆಸ್ಟ್ ಮಾಡೋದು, ಅವರನ್ನು ಶಿಕ್ಷೆ ಕೊಡೋ ಅಧಿಕಾರವನ್ನು ಈ ರೌಲಟ್ ಕಾಯ್ದೆ ಮೂಲಕ ಜಾರಿಗೆ ತರ್ತಾರೆ. ಇದಾದ ನಂತರ ಗಾಂಧೀಜಿಯವರ ಅಹಿಂಸಾತ್ಮಕ ಹೋರಾಟ ಕೂಡ ಇಲ್ಲಿ ಕಾರಣ ಆಗುತ್ತೆ. ಹೌದು, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಹಲವಾರು ಜನರು ಅಹಿಂಸಾತ್ಮಕ ಹೋರಾಟದಲ್ಲಿ ಜನ ಸೇರಿದ್ರು ಮತ್ತು ಪಂಜಾಬಿನ ಜನರು ಕೂಡ ಈ ಹೋರಾಟಕ್ಕೆ ಸಕ್ರಿಯವಾಗಿ ಭಾಗವಹಿಸಿದ್ರು. ಇನ್ನು ಪತ್ರಿಕೆ ಹಾಗೂ ಮಾಧ್ಯಮ ಮೇಲಿನ ನಿರ್ಬಂಧವನ್ನು ಬ್ರಿಟಿಷರು ಹಾಕಿದ್ರು. ಯಾವುದೇ ಪತ್ರಿಕೆಯಲ್ಲಿ ತಮ್ಮ ಬಗ್ಗೆ ಯಾವುದೇ ಲೇಖನವನ್ನು ಯಾರೂ ಬರೀಬಾರ್ದು ಹಾಗೂ ಅದು ಮುದ್ರಣ ಕೂಡ ಆಗಬಾರ್ದು ಅಂತ ನಿರ್ಬಂಧ ಕೂಡ ಪತ್ರಿಕೆ ಹಾಗೂ ಮಾಧ್ಯಮಗಳ ಮೇಲೆ ನೀಡಿದ್ರು. ಇನ್ನು ರಾಜಕೀಯ ಚಟುವಟಿಕೆ ಮೇಲೂ ಕೂಡ ನಿಗಾವನ್ನು ಬ್ರಿಟಿಷರು ಇಟ್ಟಿದ್ರು. ರಾಷ್ಟ್ರೀಯ ಚಳವಳಿಗಳನ್ನು ನಿಗ್ರಹಿಸಲು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರನ್ನು ಬಂಧಿಸಲು ಬಳಸಲಾಗ್ತಾ ಇತ್ತು. ಇಷ್ಟೆಲ್ಲ ಮಾಹಿತಿ ಬ್ರಿಟಿಷ್ ಅಧಿಕಾರಿಯಾದಂತಹ ಜನರಲ್ ರೆಜಿನಾಲ್ಡ್ ಡೈರ್ ಅವರು ಈ ಮಾಹಿತಿಯನ್ನು ತಿಳಿದುಕೊಂಡಿದ್ರು. ಹೌದು, ಏಪ್ರಿಲ್ 13, 1919ರಲ್ಲಿ ಬೈಸಾಖಿ ಹಬ್ಬದ ದಿನ ಸಾವಿರಾರು ಜನ ಅಮೃತ್ಸರ್ನಲ್ಲಿ jalianwalabhag ಎನ್ನುವ ಒಂದು ಸ್ಥಳ, ಆ ಸ್ಥಳದ ಹತ್ತಿರ ಶಾಂತಿಯುತ ಸಭೆ ನಡೆಸಲು ಸೇರಿರ್ತಾರೆ. ಈ ಎಲ್ಲ ಜನ ಸೇರಿರೋ ಮಾಹಿತಿಯನ್ನು ಜನರಲ್ ರೆಜಿನಾಲ್ಡ್ ಡೈರ್ ಅವರು, ಅಂದರೆ ಬ್ರಿಟಿಷ್ ಅಧಿಕಾರಿಯವರು ತಿಳಿದುಕೊಂಡಿರ್ತಾರೆ. ಅವರು ತಮ್ಮ ಸೈನಿಕರನ್ನು ಕರೆದೊಯ್ದು ಎಲ್ಲರಿಗೂ ಎಚ್ಚರಿಕೆಯನ್ನು, ಯಾವುದೇ ಒಂದು ಮಾತನ್ನು ಆಡದೆ ಬಂದೂಕುಗಳನ್ನು ತೆಗೆದುಕೊಳ್ಳೋದಕ್ಕೆ ಆದೇಶ ಮಾಡ್ತಾರೆ. ಬ್ರಿಟಿಷ್ ಅಧಿಕಾರಿಗಳು ಗುಂಡುಗಳನ್ನು ಹಾರಿಸಲು ಪ್ರಾರಂಭ ಮಾಡ್ತಾರೆ. ಸ್ನೇಹಿತರೆ, ನಿಮ್ಮ ಕಣ್ಮುಂದೆ ಬರಬೇಕು jalianwalabhag ಎನ್ನುವ ಆ ಪ್ರದೇಶ ಹೇಗಿತ್ತು ಅಂತ ಅಂದರೆ, ಗೋಡೆಗಳ ಒಂದು ಸುತ್ತು ಕಟ್ಟಿದಂತಿತ್ತು. ಅಂದರೆ ಗೋಡೆಗಳ ರೀತಿ ಇರುವಂತಹ ಸುತ್ತಲೂ ಪ್ರದೇಶ ಇತ್ತು. ಓಡೋದಕ್ಕೆ ಎಲ್ಲೂ ಸ್ಥಳ ಕೂಡ ಇರಲಿಲ್ಲ. ಯಾವುದೇ ಹೊರಗೆ ಹೋಗಬೇಕು ಅನ್ನೋ ದಾರಿ ಕೂಡ ಇರಲಿಲ್ಲ. ಒಂದು ಮಹಾದ್ವಾರ, ಆ ಮಹಾದ್ವಾರವನ್ನು ಬ್ರಿಟಿಷ್ ಅಧಿಕಾರಿಗಳು ಮುಚ್ಚಿಬಿಟ್ಟು ಗುಂಡುಗಳನ್ನು ಹಾರಿಸಿದ್ರು. ಓಡೋಕೆ ಪ್ರಯತ್ನ ಪಟ್ಟರೂ ಕೂಡ ಗುಂಡುಗಳನ್ನು ಹಾರಿಸಿ ಅವರನ್ನು ಅಲ್ಲಿದ್ದಂತಹ ಮಕ್ಕಳು, ವೃದ್ಧರು ಹಾಗೂ ಸ್ತ್ರೀಯರು, ಪುರುಷರು ಎಲ್ಲರೂ ಕೂಡ ಸಾವನ್ನಪ್ಪುವಂತೆ ಮಾಡಿದರು. ಇದರ ಪರಿಣಾಮ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ವಿರುದ್ಧ ಮತ್ತೊಂದು ದೊಡ್ಡ ರೀತಿಯ ಘೋಷಣೆಗಳು ಮುಂದಾದವು. ಬರೋಬ್ಬರಿ 1000 ಜನ ಈ ಒಂದು jalianwalabhag ಹತ್ಯಾಕಾಂಡದಲ್ಲಿ ಸಾವನ್ನಪ್ಪಿದ್ರು. ಇದಾದ ನಂತರ ಗಾಂಧೀಜಿಯವರ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಪ್ರಾರಂಭ ಆಯಿತು. ಅಂದರೆ ಸಹಕರಣೆ ನಿರಾಕರಣೆ ಚಳವಳಿ ಕೂಡ ಇಲ್ಲಿ ಆರಂಭ ಆಯಿತು. ಈ ಘಟನೆಯಿಂದ bhagatsingh ಹಾಗೂ ಉಧಮ್ ಸಿಂಗ್ ಅಂತಹ ಕ್ರಾಂತಿಕಾರರು ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಿದ್ಧರಾಗ್ತಾರೆ. ಇದಾದ ಒಂದು ವರ್ಷದ ನಂತರ ಅಂದರೆ 1920ರಲ್ಲಿ ಬ್ರಿಟಿಷ್ ಸರ್ಕಾರ ಈ ಘಟನೆ ಬಗ್ಗೆ ಹಂಟರ್ ಸಮಿತಿಗೆ ತನಿಖೆ ನಡೆಸಿದರು. ಆದರೂ ಕೂಡ ಜನರಲ್ ಡೈರ್ ಯಾವುದೇ ಶಿಕ್ಷೆಗೆ ಹಾಗೂ ಯಾವುದೇ ತೀವ್ರ ಶಿಕ್ಷೆಗೂ ಕೂಡ ಒಳಗಾಗಲಿಲ್ಲ. ಒಂದು ರೀತಿಯ jalianwalabhag ಹತ್ಯಾಕಾಂಡ ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪ್ರಮುಖ ತಿರುವು ನೀಡಿದಂತಹ ಒಂದು ಘಟನೆಯಾಗಿದೆ. ಸ್ನೇಹಿತರೆ, ಅದೇನೇ ಆಗಿರಲಿ, ಆ ಒಂದು ಸಂದರ್ಭದಲ್ಲಿ ಹಲವಾರು ಜನರು ಈ ಘಟನೆ ಆಗ್ತದೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಬ್ರಿಟಿಷರು ಈ ರೀತಿಯ ಒಂದು ಕಠೋರ ಮನಸ್ಸಿನಿಂದ ನಡೆದುಕೊಳ್ತಾರೆ ಅಂತ ಯಾರು ಕೂಡ ಯೋಚನೆ ಕೂಡ ಮಾಡಿರಲಿಲ್ಲ. ಶಾಂತಿಯುತ ಸಭೆಗೆ ಸೇರಿ ನಂತರ ಬ್ರಿಟಿಷರ ಗುಂಡಿಗೆ ಹೆಣವಾಗಿ ಹೋದರು. ಓಡೋಕೆ ಪ್ರಯತ್ನ ಪಟ್ಟರು, ಓಡದೆ ಅಲ್ಲೇ ಗುಂಡಿನ ಒಂದು ರಭಸಕ್ಕೆ ಮೃತಪಟ್ಟರು. ಅವರ ತ್ಯಾಗಕ್ಕೆ ನಾವು ಇಂದು ಸ್ವಾತಂತ್ರ್ಯದ ಒಂದು ತೊಟ್ಟಿಲಲ್ಲಿ ಜೀವಿಸ್ತಾ ಇದ್ದೇವೆ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. jalianwalabhag ಹತ್ಯಾಕಾಂಡ ನಡೆದು 100 ವರ್ಷಗಳ ಮೇಲ್ಪಟ್ಟು ಆದರೂ ಕೂಡ ಇಂದಿಗೂ ಕೂಡ ಅಲ್ಲಿ ಭಾರತೀಯರ ಮೇಲೆ ಬ್ರಿಟಿಷರು ಗುಂಡಿನ ದಾಳಿ ಮಾಡಿದಂತಹ ಗುರುತುಗಳು, ಚಿಹ್ನೆಗಳು ಇನ್ನೂ ಕೂಡ ಅಲ್ಲಿ ಇವೆ. ಇನ್ನೂ ಕೂಡ ಅಲ್ಲಿ ಸ್ವಾತಂತ್ರ್ಯದ ಒಂದು ಕಿಚ್ಚು ಕಾಣ್ತಾ ಇದೆ. ಇದು jalianwalabhag ಹತ್ಯಾಕಾಂಡಕ್ಕೆ ಕಾರಣವೇನು ಹಾಗೂ jalianwalabhag ಯಾಕೆ ಆಯಿತು, ಅದರ ಹಿಂದಿನ ಪರಿಣಾಮವೇನು ಎನ್ನುವುದರ ಬಗ್ಗೆ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.